ಇವರು ನಮಗೆ ಪಾಠ ಹೇಳ್ಕೊಡ್ಲಿಕ್ಕೆ ಬಂದಿದ್ದಾರೆ ಯಾಕೆಂತಂದ್ರೆ ಇವ್ರ ಕಾಲದ ಎಲ್ಲ ಭ್ರಷ್ಟಾಚಾರ ಗೊತ್ತಾಗ್ಬಿಡ್ತದೆ ನಾನು ಅವೆಲ್ಲನು ಕೂಡ ಬಿಚ್ಚಿಡ್ತೇನೆ ಅವೆಲ್ಲನೂ ಕೂಡ ಇಲ್ಲಿ ಹೇಳ್ಬಿಡ್ತೇನೆ ಅದಕ್ಕೋಸ್ಕರ ಉತ್ತರ ಕೇಳಬಾರ್ದು ಮುಖ್ಯಮಂತ್ರಿಗಳ ಉತ್ತರ ಕೇಳಬಾರ್ದು ನಾನು ಮಾನ್ಯ ಅಧ್ಯಕ್ಷರೇ ಇದು ಮೊದಲನೇ ಸಾರಿ ಹಣಕಾಸಿನ ಮಂತ್ರಿ ಆಗಿಲ್ಲ ಈ ರಾಜ್ಯದ ಹಣಕಾಸಿನ ಮಂತ್ರಿ ಆಗಿಲ್ಲ ಹದಿನೈದು ಬಜೆಟ್ ಗಳನ್ನ ಹದಿನಾಲ್ಕು ವರ್ಷಗಳ ಹದಿನಾಲ್ಕು ವರ್ಷಗಳ ಕಾಲ ಹಣಕಾಸಿನ ಮಂತ್ರಿಯಾಗಿ ಈ ರಾಜ್ಯದ ಹಣಕಾಸಿನ ನಿಭಾಯಿಸಿದ್ದೀನಿ ಯಾವಾಗಲೂ ಕೂಡ ಇಷ್ಟೊಂದು ಕೆಟ್ಟ ರೀತಿಯಲ್ಲಿ ವಿರೋಧ ಪಕ್ಷದವರು ನಡೆಸಿದಿರಲಿಲ್ಲ ಸುಳ್ಳು ಆರೋಪಗಳನ್ನ ಮಾಡಿರಲಿಲ್ಲ ಇವತ್ತು ಪ್ರಚಾರಕ್ಕೋಸ್ಕರ ರಾಜಕೀಯಕ್ಕೋಸ್ಕರ ದೂರ ಕೇಂದ್ರದಿಂದ ಇವ್ರಿಗೆ ಏನು ಇನ್ಸ್ಟ್ರಕ್ಷನ್ಸ್ ಇದೆ ಆರ್ ಎಸ್ ಎಸ್ ಏನು ಇನ್ಸ್ಟ್ರಕ್ಷನ್ ಇದೆ ಕೇಂದ್ರ ಸರ್ಕಾರದಿಂದ ಏನು ಇನ್ಸ್ಟ್ರಕ್ಷನ್ ಇದೆ ಇವರು ಪಕ್ಷದಿಂದ ಏನು ಇನ್ಸ್ಟ್ರಕ್ಷನ್ ಇದೆ ಅದಕ್ಕೋಸ್ಕರವಾಗಿ ಪ್ರಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇವರು ಕೇಳಬೇಕಾಗಿತ್ತು ಉತ್ತರ ಕೇಳಬೇಕಾಗಿತ್ತು ಕೇಳಿ ಆಮೇಲೆ ಇವರಿಗೆ ಕ್ಲಾರಿಫಿಕೇಶನ್ ಕೇಳಲಿಕ್ಕೆ ನೀವು ಅವಕಾಶ ಮಾಡಿಕೊಡ್ತಿದಿರಿ ಕ್ಲಾರಿಫಿಕೇಶನ್ ಕೇಳಿ ಇವ್ರಿಗೆ ಬೇಕಾದದನ್ನ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಇರ್ತಿತ್ತು ಆದರೆ ಇವರು ಇವರು ಬಂದಿರ್ತಕ್ಕಂಥ ದುರುದ್ದೇಶದಿಂದ ಬಂದಿದ್ದಾರೆ ಉತ್ತರ ಕೇಳಬಾರ್ದು ನಾವು ಇವರು ಏಳು ಗಂಟೆ ಚಿಲ್ಲರೆ ಮಾತಾಡಿದಾಗ ನಾವು ನಾವು ಎಲ್ಲ ಸಹನೆಯಿಂದ ಕೇಳಿದ್ದೀವಿ ನಾನು ಒಮ್ಮೆ ಮಾತ್ರ ಎದ್ ನಿಂತದ್ದು ಅಶೋಕ್ ಅವರು ಲೀಡರ್ಷ ಅವರು ಎದ್ದು ನಿಂತಾಗ ಅವರು ಮಾತನಾಡುವಾಗ ಒಮ್ಮೆಲೂ ಕೂಡ ನಾವು ಮಾತಾಡಲಿಲ್ಲ ಯಾರು ಕೂಡ ಮಾತಾಡಲಿಲ್ಲ ಅವರೆಲ್ಲರೂ ಕೇಳಿದ್ದಾರೆ ನಮ್ದು ಹೇಳೋದು ಕೇಳಬೇಕಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ತರ ವಿರೋಧ ಪಕ್ಷದವರು ನಡ್ಕೊಂಡಿರ್ತಕ್ಕಂಥದ್ದು ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಪ್ರಜಾಪ್ರಭುತ್ವದ ಕಗ್ಗೊಲೆ ಸಂಸದೀಯ ವ್ಯವಸ್ಥೆಯ ಕಗ್ಗೊಲೆ ಸಂಸದೀಯ ವ್ಯವಸ್ಥೆಯ ಕಗ್ಗೊಲೆ ಇವರಿಗೆ ರಾಜ್ಯದ ಹಿತಾಸಕ್ತಿ ಬೇಕಾಗಿಲ್ಲ ರಾಜ್ಯದ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ ಬೇಕಾಗಿಲ್ಲ ಇವರಿಗೆ ಆ ರಾಜ್ಯದ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ ಇವರಿಗೆ ಇಷ್ಟ ಇಲ್ಲ ಇವತ್ತು ಪ್ರವಾಹ ಬಂದಾಗ ಪ್ರವಾಹದ ಬಗ್ಗೆ ಚರ್ಚೆ ಮಾಡುವಾಗ ಯಾರ ಒಬ್ಬ ಸದಸ್ಯರು ಇವರು ಬಗಾಡ್ಕೊಂಡು ಎಲಿ ಮಾಡ್ಕೊಂಡು ಎಲಿ ಮಾಡ್ಕೊಂಡು ನಾವು ಅದಕ್ಕೋಸ್ಕರ ಪ್ರವಾಹ ಬಂದಿದೆ ಪ್ರವಾಹ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ಚರ್ಚೆ ಮಾಡಬೇಕು ಅಂತೇಳಿ ನಾನು ಉತ್ತರ ಕೂಡ ನಿಲ್ಲಿಸಿ ಅವರಿಗೆ ಅವಕಾಶವನ್ನು ನಾವು ತಾವು ಮಾಡಿಕೊಂಡಿದ್ದೀವಿ ஜிர் பிரச்சு மழை மழை எஸ்டாக மழையின் மழை ஆகிறேன் ரத்தியாக வீ கம்பு வந்து ಹಿಂದೆ ಇಪ್ಪತ್ತಕ್ಕೆ ಹಾನಿಯಿಂದ ಆಗಿರ್ತಕ್ಕಂಥ ತೊಂದರೆಗಳ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ಬೆಳೆ ಹಾನಿಯಾಗಿರೋದ್ರ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ ನೀವು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಸ್ವಾಗತಾರ್ಹವಾದಂಥ ವಿಚಾರ ಯಾಕಂದ್ರೆ ಇವರಿಗೆ ಬಿಜೆಪಿಯವರಿಗೆ ಈ ರಾಜ್ಯದ ಹಿತ ಕಾಪಾಡಲಿಕ್ಕೆ ಕಾಪಾಡಬೇಕು ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅವರಿಗೆ ಆಸಕ್ತಿ ಇಲ್ಲ ರಾಜಕೀಯ ಮಾಡಬೇಕು ರಾಜಕೀಯ ಮಾಡಬೇಕು ಮಾನ್ಯ ಅಧ್ಯಕ್ಷರೇ ಇವ್ರ ಕಾಲದ್ದೆಲ್ಲ ಹೇಳ್ತೀನಿ ಈಗ ನಾನು ಇವ್ರ ಕಾಲದಲ್ಲಿ ಏನೇನಾಯ್ತು ಏನೇನಾಯ್ತು ಇವ್ರ ಮೇಲೆ ಯಾವ್ಯಾವ ಎಂಕ್ವೈರಿಗಳು ನಡೀತಾ ಇದ್ದಾವೆ ಎಷ್ಟು ಎಂಕ್ವೈರಿಗಳು ನಡೀತಾ ಇದ್ದಾವೆ ಅಂತಕ್ಕಂಥದ್ದನ್ನೆಲ್ಲ ಹೇಳ್ತೀನಿ ಅದರಿಂದ ನಾನು ಓರಲ್ ಉತ್ತರವನ್ನ ಕೊಡೋದಿಲ್ಲ ಅದಕ್ಕೋಸ್ಕರ ಲಿಖಿತವಾದಂತ ಉತ್ತರವನ್ನ ನಾನು ಓದಲಿಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು ರೆಕಾರ್ಡ್ಗೂ ಕೂಡ ಹೋಗಬೇಕು ಯಾಕಂತಂದ್ರೆ ಅವರು ಸುಳ್ಳು ಆರೋಪವನ್ನ ಮಾಡಿದ್ದಾರೆ ನಾವು ಯಾವತ್ತು ಕೂಡ ವಾಲ್ಮೀಕಿ ಆಗಿಲ್ಲ ಅಂತ ಹೇಳಿಲ್ಲ ಯಾರನ್ನು ರಕ್ಷಣೆ ಮಾಡಲ್ಲ ನ್ಯಾಯಯುತವಾಗಿ ತನಿಖೆ ಮಾಡಿಸ್ತಾ ಇದ್ದೀವಿ ಎಸ್ ಐ ಟಿ ಮಾಡಿದ್ದೀವಿ ಸಿಬಿಐನವರು ಅವರೇ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರೇ ಮಾಡ್ತಾ ಇದ್ದಾರೆ ಯಾಕಂದ್ರೆ ಆರ್ ಬಿ ಪ್ರಕಾರ ಇಪ್ಪತ್ತೈದು ಕೋಟಿಗಿಂತ ಜಾಸ್ತಿ ಅಕ್ರಮ ಆಗಿದ್ರೆ ಅಂತ ನಲ್ಲಿ ಸಿಬಿಐ ಬರಬೇಕು ಅಂತ ಹೇಳಿದ್ದಾರೆ ಅವರು ಬ್ಯಾಂಕ್ ಅವ್ರ ಕೈ ಕೆಗಡೆ ಬರೋದ್ರಿಂದ ಕೇಂದ್ರ ಸರ್ಕಾರದ ಕೈ ಕೆಗಡೆ ಬರೋದ್ರಿಂದ ಸಿಬಿಐ ಎಂಟ್ರ್ ಆಗಿದೆ ಜೊತೆಗೆ ಇಡಿ ಕೂಡ ಮಾಡ್ತಾ ಇದೆ ಇಡಿ ಹಿಂದೆ ಯಾವ ಯಾವ ಅಗರಣಗಳಲ್ಲೂ ಕೂಡ ಬಂದಿರಲಿಲ್ಲ ಇವತ್ತು ಇಡಿ ಇಡಿಗಿದ್ದಾಲೆ ಅವರ ಮೋಟೋ ಓಟೋ ಆಗಿ ಇವತ್ತಿಗೆ ನಮ್ಮ ಪನ್ನಣ್ಣವರು ಮಾತಾಡಿದ್ರು ಈಗ ಏನೇನ್ ಮಾತಾಡಿದ್ರು ಪೊನ್ನೆಣ್ಣವ್ರು ಮಾತಾಡುವಾಗ ಹೇಳಿದ್ರು ನೂರ ಎಪ್ಪತ್ತೊಂದು ಪ್ರಕರಣಗಳಲ್ಲಿ ವಿರೋಧ ಪಕ್ಷದವ್ರ ಮೇಲೆ ನೂರ ನೂರ ಹದಿನೈದು ಆಟಗಳಲ್ಲಿ ಇವರು ಹಾಕಿದ್ರು ಆಚಿಕೆ ಆಗಲ್ಲ ಅವರಿಗೆ ನೋಟಿ ಮನೆ ಮರ್ಯಾದೆ ಇದೆಯಾ ಇದು ಪ್ರಜಾಪ್ರಭುತ್ವನ ಇದು ಸಂವಿಧಾನ ಹೇಳಿದೆಯಾ ಸಂಸದೀಯ ವ್ಯವಸ್ಥೆ ಇದೆಯಾ ಇವರಿಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇಲ್ಲ ಸಂಸದೀಯ ವ್ಯವಸ್ಥೆ ಬಗ್ಗೆ ಗೌರವ ಇಲ್ಲ ಅದರಂತೆ ನಡ್ಕಲೆಲ್ಲ ಇವರು ಬಾಯಿ ಬಂದಾಗಿ ಬೇಜವಾಬ್ದಾರಿತನದಿಂದ ಮಾತಾಡ್ತಾರೆ ಇವರು ಬೇಜವಾಬ್ದಾರಿ ತನ ಇವರು ಯಾವತ್ತು ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳು ಅವರು ಯಾವತ್ತು ವಿರುದ್ಧವಾಗಿರ್ತಕ್ಕಂಥವ್ರು ಇವರು ಅವರು ಅವ್ರಿಗೆ ವಿರುದ್ಧವಾಗಿರ್ತಕ್ಕಂಥವ್ರು ಸಂವಿಧಾನ ಬಂದಾಗಲೇನೆ ಸಂವಿಧಾನವನ್ನು ವಿರೋಧ ಮಾಡಿದಂಥವರು ಸಂವಿಧಾನವನ್ನು ವಿರೋಧ ಮಾಡಿದಂಥವರು ಆರ್ ಎಸ್ ಎಸ್ ನವರು ಇವರು ನಮಗೆ ಸಹಯೋಗಕ್ಕೆ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವ್ರ ಹಿತ ಕಾಪಾಡಲಿಕ್ಕೆ ನಾವು ಮಾಡಿರ್ತಕ್ಕಂಥ ಮಂತ್ರಿ ರಾಜೀನಾಮೆ ಕೊಡಿ ಈ ದೇಶದಲ್ಲಿ ಅಥವಾ ಕರ್ನಾಟಕದ ಮುಖ್ಯಮಂತ್ರಿ ನಾವು ಮಾಡಿದ್ದೀವಿ ನಾನು ಈಗಾಗಲೇ ಅದನ್ನು ಪ್ರಸ್ತಾಪ ಮಾಡಿದ್ದೀನಿ ಈ ವರ್ಷ ಮೂವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತೊಂದು ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹಣ ಇಟ್ಟಿದ್ದೀವಿ ಅಧ್ಯಕ್ಷರೇ ನಮ್ಮ ಮೇಲೆ ನಮಗೆ ಇವರು ಯಾವತ್ತೂ ಕೂಡ ದಲಿತರ ವಿರೋಧಿಗಳು ಇವರು ದಲಿತರ ವಿರೋಧಿಗಳು ಇವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಅಲ್ಪಸಂಖ್ಯಾತರು ಹಿಂದುಳಿದವರು ಅವರ ಸಾಮಾಜಿಕ ನ್ಯಾಯವಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯದ ಬಗ್ಗೆ ಪಾಠ ಅವರು ಯಾವತ್ತು ಕೂಡ ಯಾವತ್ತು ಕೂಡ ಸಾಮಾಜಿಕ ನ್ಯಾಯ ಪರವಾಗಿರ್ತಕ್ಕಂಥವರಲ್ಲ ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇಲ್ಲ ಜನರ ಹಿತಾಸಕ್ತಿ ಕಾಪಾಡೋದರಲ್ಲಿ ಇವರು ಸಂಪೂರ್ಣ ಸೋತಿದ್ದಾರೆ ಹತ್ತು ವರ್ಷ ಆಯ್ತು ಹತ್ತು ವರ್ಷದಿಂದ ನಾವು ಕರ್ನಾಟಕದಲ್ಲಿ ಮಾಡಿರ್ತಕ್ಕಂಥ ಎಸ್ ಸಿ ಪಿ ಟಿ ಎಸ್ ಪಿ ಕಾಯ್ದೆ ಮಾಡಿ ಹೇಳಿದ್ರು ಮಾಡಕ್ ಆಗಿಲ್ಲ ಯುವತ್ವರಿಗೆ ಮಾಡಿಲ್ಲ ಬಿಜೆಪಿ ಅಧಿಕಾರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ ರಾಜ್ಯಗಳಲ್ಲಿ ಮಾಡಿಲ್ಲ ಎಲ್ಲೂ ಮಾಡಿಲ್ಲ ಎಲ್ಲಿ ಮಾಡಿದಾರ ಅಂಬೇಡ್ಕರ್ ಅನ್ನ